Thoyisida mandakki ಹೀಗೆ ಮಾಡಿ ದಿಢೀರ್ ರುಚಿಯಾದ ಟಿಫನ್ ರೆಡಿ. ಓಕೆ, Thoyisida mandakkiನಲ್ಲಿ ನಾನೀ ದಿನ ಜೊಳ್ಪುರಿ mandakki ಇರುತ್ತಲ್ಲ, ಅದರಲ್ಲಿ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ನಾನು ಇದನ್ನು ಹೇಳ್ಕೊಡೋಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಒತ್ತಿ. ಮುಂದಿನ ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತವೆ. ಓಕೆನಾ? ಹಾಂ ನೋಡಿ, ನಾನಿವತ್ತು Thoyisida mandakki ಅಂತ ಮಾಡ್ತೀನಿ. ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ನೋಡಿ. ನಾನು ಇದನ್ನೆಲ್ಲ ತೊಳೆದಿಟ್ಕೊಳ್ತಾ ಇದ್ದೀನಿ. ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ. ಎಲ್ಲ ತೊಳೆದಿದ್ದೀನಿ. ತೊಳೆದಾದ್ಮೇಲೆ ಯಾವುದು ಹೆಚ್ಚಲ್ಲ ನೋಡಿ. ಇದು ತೆಂಗಿನಕಾಯಿ. ಇದಿಷ್ಟೆಲ್ಲ ಹೆಚ್ಕೊಂಡು ರೆಡಿ ಮಾಡ್ತೀನಿ. ಆಮೇಲೆ mandakki ತೋಯಿಸ್ಕೊಂಡು ಅಂದರೆ ನೆನೆಸ್ಬಿಟ್ಟು ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನು ನೆನೆಸಿ ಒಗ್ಗರಣೆ ಹಾಕಿ ಇದನ್ನು ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಇದು ಮಾಡ್ತೀನಿ. ಇದಕ್ಕೆ ಸಾಸಿವೆ, ಎಣ್ಣೆ ಮತ್ತು ಅರಿಶಿನ ಎಲ್ಲ ಸೇರಿಸ್ಕೋತೀನಿ. ಓಕೆನಾ? ನೋಡಿ, ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು. ಇದು ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ನಾನು ಜೊಳ್ಳು ಪುರಿನಲ್ಲಿ ಮಾಡ್ತಾಯಿದ್ದೀನಿ. ಅದಾದರೆ ತುಂಬ ಟೇಸ್ಟ್ಫುಲ್ಲಾಗಿರುತ್ತೆ. ಕೆಲವು ಕಡೆ ಜೊಳ್ಳು ಪುರಿ ಸಿಗೋಲ್ಲ, ಕೆಲವು ಕಡೆ ಸಿಗುತ್ತೆ. ನಾನು ಜೊಳ್ಳು ಪುರಿನೇ ತರಿಸಿ ಮಾಡ್ತಾಯಿದ್ದೀನಿ. ಓಕೆನಾ? ಹಾಂ ನೋಡಿ, ನಾನು ಶುದ್ಧವಾದ ನೀರು ತೊಗೊಂಡಿದ್ದೀನಿ. ನೋಡಿ, ಇದು healthy and tasty Ganesh gold mamra ತೊಗೊಂಡಿದ್ದೀನಿ. ಅಂದರೆ ಜೊಳ್ಳು mandakki ತೊಗೊಂಡಿದ್ದೀನಿ ನಾನು, ಗಟ್ಟಿ mandakki ಅಲ್ಲ. ನೋಡಿ, ಈ ಥರದ್ದು. ಇದನ್ನು ಇವಾಗ ನೀರಲ್ಲಿ ನೆನೆಸ್ಬಿಟ್ಟು mandakki ಉಸ್ಲಿ ಮಾಡ್ತಾಯಿದ್ದೀನಿ. ತೋಯಿಸಿದ mandakki ಮಾಡ್ತಾಯಿದ್ದೀನಿ. ಓಕೆನಾ? ನೋಡಿ, ಎಷ್ಟು ಹಾಕಿದ್ದೀನಿ. ಈಗ ಇದನ್ನೆಲ್ಲ ತೋಯಿಸಿ ಚೆನ್ನಾಗಿ ಇದು ನೀರಲ್ಲಿ ತೊಳೆದು ಬಿಟ್ಟರೆ ಎಷ್ಟು ಇದ್ರ ಮೇಲಿರೋ ಧೂಳು, ಅಂದರೆ ಹುರಿತಾರಲ್ಲ ಆವಾಗ ಬೂದಿ ಥರದ್ದೆಲ್ಲ ಇರುತ್ತಲ್ಲ ಕಪ್ಪೋದು, ಅದೆಲ್ಲ ಹೋಗುತ್ತೆ, ಶುದ್ಧವಾಗುತ್ತೆ. ನೀರೆಷ್ಟು ಕಪ್ಪಗಾಗುತ್ತೆ ತೋರಿಸ್ತೀನಿ ನೋಡಿ, ಎಷ್ಟು ವೈಟ್ ಇದ್ದಿದ್ದು. ನೋಡಿ, ಇಲ್ಲಿ ಖಾಲಿ ಪಾತ್ರೆ ಇಟ್ಕೊಂಡಿದ್ದೀನಿ, ಇದನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇಷ್ಟು ತೋಯಿಸಿದ್ರೆ ಸಾಕು. ಆಮೇಲೆ ಎಲ್ಲ ನೀರೆಲ್ಲ ಹಿಂಡ್ಬಿಟ್ಟು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳೋದು ಇದನ್ನು. ಇದೇ ಥರ ಅಷ್ಟನ್ನು ಮಾಡ್ಕೋತೀವಿ, ಓಕೆನಾ? ನೋಡಿ, ಎಷ್ಟು ಅದ್ರ ಮೇಲಿದ್ದಿದ್ದು ಗಲೀಜೆಲ್ಲ ಹೋಯ್ತು. ಮಂಡಕ್ಕಿ ಇವಾಗ ತೋಯಿಸಿ ಇಟ್ಕೊಂಡಿದ್ದೀನಿ, ಅದ್ರ ಮೇಲಿದ್ದಿದ್ದು ಗಲೀಜೆಲ್ಲ ಹೋಗಿದೆ, ಗೊತ್ತಾಯ್ತಾ? ಈಗ ನಾನು ತೋಯಿಸಿದ ಮಂಡಕ್ಕಿ ಮಾಡ್ತೀನಿ. ಒಗ್ಗರಣೆ ಹಾಕಿ, ಎಣ್ಣೆ ಸಾಸಿವೆ ಹಾಕಿ, ಇನ್ನು ಮಿಕ್ಕಿದ್ದು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಮಾಡ್ತೀನಿ. ಹದದಲ್ಲಿ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿದರೆ ತೋಯಿಸಿದ ಮಂಡಕ್ಕಿ ಆಯಿತು, ಓಕೆನಾ? ಈಗ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಮಂಡಕ್ಕಿ ಕೂಡ ತೋಯಿಸಿಟ್ಕೊಂಡಿದ್ದೀನಿ. ಕೆಲವು ಕಡೆ ನಮ್ಮ ಈ ಥರ ಜೊಳ್ಳು ಮಂಡಕ್ಕಿ ಸಿಗೋದಿಲ್ಲ ನೋಡಿ, ಈ ಥರ ಇರುತ್ತೆ. ಇದು ಕೆಲವು ಕಡೆ ಸಿಗುತ್ತೆ, ಕೆಲವು ಕಡೆ ಸಿಗಲ್ಲ. ಗಟ್ಟಿ ಪುರಿ ಸಿಗುತ್ತೆ ನಮ್ಮ ಕಡೆ. ಇಲ್ಲಿ ಜೊಳ್ಳು ಮಂಡಕ್ಕಿ ಅಂತ ಹೇಳ್ತೀವಿ. ಈ ಥರದ್ದನ್ನು ಕೆಲವೊಂದು ಕಡೆ ಸಿಗುತ್ತೆ, ಕೆಲವೊಂದು ಕಡೆ ಸಿಗಲ್ಲ. ನಮ್ಮ ಕಡೆ ಸಿಗುತ್ತೆ. ಇದೇ ತುಂಬ ರುಚಿಯಾಗಿರುತ್ತೆ. ಗಟ್ಟಿ ಮಂಡಕ್ಕಿಗಿಂತ ಈ ಜೊಳ್ಳು ಮಂಡಕ್ಕಿನಲ್ಲಿ ನಾವು ತೋಯಿಸಿದ ಮಂಡಕ್ಕಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಅದಕ್ಕೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ, ಓಕೆ? ನೋಡಿ, ಪಾತ್ರೆ ಕಾದಿದೆ. ಈಗ ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಕರಿಬೇವು ಬಿದ್ದಿದೆ. ಈಗ ನಾನು ಸಾಸಿವೆ ಹಾಕ್ತಾ ಇದ್ದೀನಿ.
ನೋಡಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೀನಿ. ಇದೆಲ್ಲ ಒಂದು ಸ್ವಲ್ಪ ಮಾಗಿದ್ಮೇಲೆ ನೆಕ್ಸ್ಟು ನಾವು ಟೊಮೊಟೊ ಹಾಕಬೇಕು. ಓಕೆನಾ? ಒಂಚೂರು ಚೆನ್ನಾಗಿ ಮಾಗಲಿ ಇದು. ಹಾಂ, ನೋಡಿ, ನಾನು ಇಷ್ಟು ಅರಶಿನ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನಾನು ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ನೋಡಿ, ಇದು ಎಣ್ಣೆ ಅಂಶನೆಲ್ಲ ತೆಂಗಿನಕಾಯಿ ಹೀರ್ಕೊಂಡಂಗಾಗುತ್ತೆ. ಓಕೆನಾ? ನೋಡಿ, ಇವಾಗ ಎಣ್ಣೆ ಎಲ್ಲ ಬಿಡ್ತಾ ಇದೆ. ಆದ್ದರಿಂದ ಈಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಕಲರ್ಫುಲ್ ಆಯಿತು. ನೋಡಿ, ಈ ಟೊಮೊಟೊಕ್ಕೆ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಅಂತ ಒಂಚೂರು ಉಪ್ಪು ಹಾಕಿದ್ದೀನಿ.
ಟೊಮೊಟೊ ಫುಲ್ ಬೇಯೋದು ಬೇಡ, ಒಂದು ಸ್ವಲ್ಪ ಕ್ರಂಚಿ ಕ್ರಂಚಿ ಆಗಿ ಇರಬೇಕು. ಆದ್ದರಿಂದ ಇವಾಗ ತಕ್ಷಣ ನಾನು mandakki ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಓಕೆನಾ? ನೋಡಿ, ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿದ್ದೆ, ಅದಕ್ಕೆ ಇದಕ್ಕೂ ಒಂದು ಸ್ವಲ್ಪ ಉಪ್ಪನ್ನು ಕೈ ಆಡ್ಕೋತೀನಿ. ಯಾಕೆಂದರೆ ಫುಲ್ ಉಪ್ಪು ಅದಕ್ಕೆ ಹಾಕಿಲ್ಲ, ಆದ್ದರಿಂದ ಇದಕ್ಕೊಂದು ಸ್ವಲ್ಪ ಹಾಕಿ ಕೈ ಆಡ್ಕೊಳ್ತಾ ಇದ್ದೀನಿ ಉಪ್ಪನ್ನು. ಎರಡು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇನ್ನು ಇದಕ್ಕೆ ಸಾಕಾಗಿಲ್ಲ ಅಂತ ನೋಡಿ, ಇದಕ್ಕೂ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಜಾಸ್ತಿ ಟೊಮೊಟೊ ಬೆಂದಿಲ್ಲ, ಸಾಕು ಇಷ್ಟು. ಇವಾಗ ನಾನು ಇದನ್ನು ಮಂಡಕ್ಕಿನ ಇದಕ್ಕೆ ಸುರಿತಾ ಇದ್ದೀನಿ. ಓಕೆನಾ? mandakki ಎಲ್ಲ ಸುರುವಿ ಇದನ್ನು ಚೆನ್ನಾಗಿ ಕೈ ಆಡಿಬಿಟ್ಟು ಸ್ವಲ್ಪ ಬಿಸಿ ಆಗೋ ತನಕ ಇದು ಮಾಡಬೇಕು. ಇದನ್ನು ಸ್ವಲ್ಪ ಬಿಸಿ ಆಗೋ ತನಕ ಇದನ್ನು ಗೊರಸ್ತಾನೆ ಇರಬೇಕು, ಒತ್ತಿಸ್ಬಾರ್ದು. ನೋಡಿ, ಸೂಪರ್ ಫೈನ್ mandakki, Thoyisida mandakki. ನೋಡಿ, ಹದವಾಗಿ Thoyisida mandakki ಈಗ ರೆಡಿ ಆಗ್ತಾ ಇದೆ. ನೀವಿನ್ನೂ ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಒತ್ತಿ. ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತವೆ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಆದಷ್ಟು ಜನರಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಬೇರೆ ಯಾವ ರೆಸಿಪಿ ನಿಮಗೆ ಬೇಕು ಅಂತ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿದರೆ ನಾನು ಆ ರೆಸಿಪಿನ ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಓಕೆನಾ? Thank you for watching.